ಸತ್ಯನ ಬಿಚ್ಚಿಡೋಕ್ ಹೊರಟಿರೋ ವ್ಯಕ್ತಿ ಬಗ್ಗೆ ಜಾತಿ ಧರ್ಮದ ನಿಂದನೆಗಳಾಗ್ತಾರೆ. ಇಲ್ಲಿ ವಿಷಯ ಇರೋದು ಅವರು ಸತ್ಯನ ಬಿಚ್ಚಿಡ್ತಾ ಇದ್ದಾರೆ. ಇಲ್ಲಿ ಮಧ್ಯದಲ್ಲಿ ಜಾತಿ ಎಲ್ಲಿಂದ ಬಂತು? ಯಾರ ಕೈವಾಡಗಳಿದೆ, ಯಾರು ಏನೇನ್ ಮಾಡ್ತಾ ಇದಾರೆ, ಎಲ್ಲ ಈಚೆ ಬರುತ್ತೆ ಅನ್ನೋ ಭಯನ. ಈಗ ನಿನ್ನೆ ಬೇರೆ ಅವ್ರು ವಿಡಿಯೋ ಮಾಡಾಕಿದ್ದಾರೆ, ಅವರ ಅಡ್ರೆಸ್, ಅವ್ರ ಫೋನ್ ನಂಬರ್ ಎಲ್ಲ ಲೀಕ್ ಮಾಡಿದ್ದಾರೆ. ಅವ್ರಿಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಇದಕ್ಕೆ ಯಾರು ಹೊಣೆ? ಯಾರು ಯಾರ್ ಸಪೋರ್ಟ್ ಇದೆ ಅಂತಾನು ಈ ತರ ವಿಷಯಗಳನ್ನ ಓಪನ್ ಆಗಿ ಹೇಳೋದು ಇಲ್ಲ, ಮಾಡೋದು ಇಲ್ಲ. ಆದ್ರೆ ಅವರು ಧೈರ್ಯವಾಗಿ ಇದನ್ನ ಮಾಡ್ತಾ ಇದಾರೆ. ಯಾರನ್ನ ನಂಬಿ ಮಾಡ್ತಾ ಇದಾರೆ? ಜನಗಳನ್ನ ನಂಬಿ. ಯಾವ ಪೊಲೀಸು, ಯಾವ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಲ್ಲ ಈ ವಿಷಯದಲ್ಲಿ. ಏನಿದ್ರು ಪಬ್ಲಿಕ್ ಪಬ್ಲಿಕ್ ಅಷ್ಟೇ ಸಪೋರ್ಟ್ ಮಾಡಕ್ ಸಾಧ್ಯ. ದಯವಿಟ್ಟು ಈ ವಿಡಿಯೋನ, ಈ ಯೂಟ್ಯೂಬ್ ಲಿಂಕ್ ಇದೆ ಇದ್ರಲ್ಲಿ ತಗೊಂಡು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅವ್ರಿಗೆ ಸಪೋರ್ಟ್ ಆಗಿ ನಾವಿದೀವಿ ಅನ್ನೋದನ್ನ ನೀವೆಲ್ಲರೂ ತೋರಿಸಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಅವ್ರ ಅಡ್ರೆಸ್ ಎಲ್ಲ ಲೀಕ್ ಆಗಿರೋದ್ರಿಂದ ಅವ್ರ ಮನೆ ತಾವ್ ಯಾರು ಹೋದ್ರೆ ದಯವಿಟ್ಟು ನೀವು ಅದನ್ನ ವಿಡಿಯೋಗಳನ್ನ ಮಾಡಿ ಅಥವಾ ಅದ್ರ ಬಗ್ಗೆ ಜನಗಳಿಗೆ ತಿಳಿಸಿ. ಆವಾಗ ಜನಗಳಿಗೆ ಯಾರ್ಯಾರ ಬಂಡವಾಳ ಏನು ಅನ್ನೋದು ಗೊತ್ತಾಗತ್ತೆ. ನಿಮ್ಮ ಸಪೋರ್ಟ್ಗೆ ಎಲ್ಲರೂ ಇರ್ತೀವಿ. ಏನೇ ಇದ್ರೂನು ದಯವಿಟ್ಟು ವಿಡಿಯೋ ಮಾಡಿ ತಿಳಿಸಿ.